ನನ್ನದೊಂದು ಕನಸು, ಒಮ್ಮೆ ಆದರೂ ವಿಮಾನದಲ್ಲಿ ಹಾರಬೇಕು ಅಂತ. ಇದು ಕೇವಲ ನನ್ನ ಕನಸಲ್ಲ, ಇಲ್ಲಿರೋ ಎಲ್ಲ ಮಿಡಲ್ ಕ್ಲಾಸ್ ಜನರ ಕನಸು. ಬಾಲ್ಯದಲ್ಲಿ ಫ್ಲೈಟ್ ನೋಡಿ ನನಗೀ ದಿನ ಯಾವಾಗ ಬರುತ್ತೋ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಟಿಕೆಟ್ ಪ್ರೈಸ್ ನೋಡಿ ಕನಸು ಆಗಾಗ ಪೋಸ್ಟ್ಪೋನ್ ಆಗ್ತಾನೇ ಇತ್ತು ಇವತ್ತಿನವರೆಗೂ. ಆದರೆ ಇವತ್ತು ನನ್ನ ಈ ಕನಸು ಪೂರ್ಣಗೊಳ್ತಾ ಇದೆ. ನನ್ನ ಈ ಟ್ರಾವೆಲ್ ಜರ್ನಿಯಲ್ಲಿ ಅದೆಷ್ಟೋ ಜಾಗಗಳನ್ನು ನಿಮಗೆ ನಾನು ತೋರಿಸಿದ್ದೇನೆ. ಕೇರಳ, ಕರ್ನಾಟಕ ಮತ್ತು ಸೌತ್ ಇಂಡಿಯಾದ ಸುಮಾರು ಜಾಗಗಳು. ಆದರೆ ಇವತ್ತಿನ ಈ ವಿಡಿಯೋ ಸ್ವಲ್ಪ ಸ್ಪೆಷಲ್, ನಿಮಗೆ ಮಾತ್ರ ಅಲ್ಲ, ನನಗೂ ಕೂಡ. ಯಾಕೆಂದರೆ ಇದು ನನ್ನ ಮೊದಲ ನಾರ್ತ್ ಇಂಡಿಯಾ ಟ್ರಿಪ್. ಈ ಪ್ರಯಾಣ ಶುರುವಾಗೋದು ನನ್ನ ಊರು ಮಂಗಳೂರಿನಿಂದ delhi ಕಡೆಗೆ. ಮೊದಲ ಬಾರಿ ಫ್ಲೈಟಲ್ಲಿ 3 ಗಂಟೆಗಳ ಜರ್ನಿ ಮಾಡಿ ತಲುಪಿದ್ದು ನಾನು delhi ಗೆ. ಇಲ್ಲಿಂದ ನಾರ್ಮಲ್ ವ್ಲಾಗ್ ಶುರು ಮಾಡೋಣ ಅಲ್ವಾ?
ಸೊ ನೋಡಿ, ಮೆಟ್ರೋ ಬಂತು. ಈ ಮೆಟ್ರೋದಲ್ಲಿ ನಾವು ಕುತ್ಕೊಂಡು ಆ ಕಡೆ ಹೋಗಬೇಕು. ನೋಡುವ ಹೇಗಿದೆ ಅಂತ. ಓಪನ್ ಆಯಿತು, open open. Welcome to Delhi metro. ನೋಡಿ, ಫುಲ್ ಇವತ್ತು ಖಾಲಿದೆ, ಮಧ್ಯಾಹ್ನ ಅಲ್ಲ, ಮಧ್ಯಾಹ್ನ ಫುಲ್ ಖಾಲಿ ಇರ್ತದೆ. ಹೇಗರು ಒಂದೇ ಭಾರತ್. ಸೊ ಈ ಥರದ ಮೆಟ್ರೋದಲ್ಲಿ ನೋಡಿ, ಬೆಂಗಳೂರಲ್ಲೆಲ್ಲ ಅಂದರೆ ಸೈಡಲ್ಲಿ ಕೂತ್ಕೊಳ್ಳಿಕ್ಕಲ್ಲ, ಇಲ್ಲಿ ನೋಡಿ ಒಂದೇ ಭಾರತ್ ಥರ ಸೂಪರ್ ಅಲ್ವಾ? ಸೊ ಇದು ಈ ಮೆಟ್ರೋದಲ್ಲಿ ಒಂದು ಸಿಟಿ ರೌಂಡ್ಸ್ ಮಾಡಿ ಆಮೇಲೆ ನಾವು ಕಾಶ್ಮೀರಿ ಗೇಟಿಗೆ ಹೋಗಿ ಅಲ್ಲಿ ಊಟ ಮಾಡಿ ಅದಾದಮೇಲೆ ಬಸ್ಸಲ್ಲಿ ಎಷ್ಟು ಗಂಟೆ ಸಿಗ್ತದೆ ನೋಡುವ ಬನ್ನಿ.
ಮಂಗಳೂರು.
ಹೌದಾ?
ಮಂಗಳೂರು.
ಹಾಗೆ ನೋಡಿ, ನಮ್ಮೊಟ್ಟಿಗೆ ಮಂಗಳೂರಿನವರಿದ್ದಾರೆ. ಮಂಗಳೂರಾ ನೀವು? ಇಲ್ಲಿ
ಮ್ಯಾಂಗ್ಳೂರು ಪುಡಲಿ.
ಪೊಳಲಿಯವರಾ?
ಮಾಸ್ಕ್ ಹಾಕ್ಲಿಲ್ವಾ? ಬರ್ತೆ.
ಇದು ನಮ್ಮದು ಕನ್ನಡ ಹಾಗೆ.
ಅದೇ ಮಾಸ್ಕ್ ಹಾಕಿದ್ದೆ, ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಇದು ಅಷ್ಟು ಎಂತ ಪೊಲ್ಯೂಷನ್ ಇದೆ ಅಂತ.
ಹಾಂ,
ಅದಕ್ಕೆ ಮಾಸ್ಕ್ ಸ್ಟಾರ್ಟಿಂಗ್ ಒಂದು ಮಾಸ್ಕ್.
ಹೌದಾ? ಪೊಲ್ಯೂಷನ್ ಉಂಟಲ್ಲ,
ಏರ್ ಅಷ್ಟು ಒಳ್ಳೆ ಗೊತ್ತಾಗ್ತದೆ, ಸ್ಮೆಲ್ ಇದು ಒಳ್ಳೆ ಅಲ್ಲ ಇದು.
ಒಳ್ಳೆ ಇಲ್ಲ ಅಲ್ಲ?
ನೀವು ಹಸಿ ಇದು ಸುತ್ತ ಬ್ರೀತ್ ಮಾಡುವಾಗ ಗೊತ್ತಾಗ್ತದೆ ಹೇಗೆ ಅಂತ.
ಸೊ ಏರ್ಪೋರ್ಟ್ ಟರ್ಮಿನಲ್ಲಿಂದ ಒಂದು ಮೆಟ್ರೋ ಇಟ್ಕೊಂಡು ನಾವೀಗ ನ್ಯೂ delhi ಗೆ ಬಂದಿದ್ದೇವೆ ಆಯಿತಾ. ಸೊ ಇಲ್ಲಿಂದ ಈಗ ನಾನಾಗಲೇ ಹೇಳಿದಾಗೆ ಕಾಶ್ಮೀರಿ ಗೇಟ್, ನಮ್ಮ ಬಸ್ ಬರುವಂಥದ್ದು, Manali ಗೆ ಹೋಗುವಂತಹ ಬಸ್ ಏನಿದೆ ಅದು ಬರುವಂಥದ್ದು ಕಾಶ್ಮೀರಿ ಗೇಟ್ಗೆ. ಸೊ ಇಲ್ಲಿಂದ ವಾಪಸ್ ನಾವು ಟಿಕೆಟ್ ಮಾಡಿ ಆ ಕಾಶ್ಮೀರಿ ಗೇಟ್ ಕಡೆ ಹೋಗಬೇಕು. ಬಟ್ ಮೆಟ್ರೋ ಜರ್ನಿ ಹೇಗಿತ್ತಂತ ನೀವು ನೋಡಿದ್ರಿ, ಈ ಥರದ ವ್ಯವಸ್ಥೆ ಎಲ್ಲ ನೋಡಿ, ಈ ಡೋರ್, ಗ್ಲಾಸ್ ಡೋರ್. ಸೊ ಇಲ್ಲಿ ಹೋಗಿ ಮೇಲೆಗಡೆ ಹೋಗ್ಬೇಕು, ಮೇಲೆ. ಸೊ ಮೇಲೆಗಡೆ ಹೋಗಿ ಫಸ್ಟಿಗೆ ಟಿಕೆಟ್ ಮಾಡಿ ಅದಾದಮೇಲೆ ವಾಪಸ್ ಕಾಶ್ಮೀರಿ ಗೇಟ್ ತನಕ ಕಡೆಗೆ ಹೋಗಬೇಕು. ಸೊ ಹೇಗಾಗುತ್ತೆ ನೋಡುವ. ಸೊ ಫಸ್ಟಿಗೆ ಈ ಲಗೇಜೆಲ್ಲ ಉಂಟಲ್ಲ, ಸೊ ಲಗೇಜಲ್ಲಿ ಇಟ್ಕೊಂಡು ಟ್ರಾವೆಲ್ ಮಾಡೋದು, ವ್ಲಾಗ್ ಮಾಡೋದು, ಹಾಗೆಯೇ ಮಾಸ್ಕ್ ಕೂಡ ಹಾಕಬೇಕು. ಆದರೆ ಮಾಸ್ಕ್ ಹಾಕಿದರೆ ನಾವು ಕಂಟೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಮೇರಾ ಪರ್ಸನ್ ಅನ್ರೀಚೇಬಲ್.
चैनल का नाम बताइए। तो तब को मुझे तो ले लो भाई ब्लॉग।
ಹಾಯ್ ಬ್ರೋ, ಬೋಲೋ.
रेलवे स्टेशन जाने कहाँ से जाने?
ಹಾಂ, ನೈ ಪತಾ, ಟ್ರಾವೆಲ್.
ये खुद ट्रैवल है।
ಸೊ ಹಾಗಾಗಿ Person unreachable.
क्या नाम है भाई आईडी? Personal achiever. ठीक
हाँ सर, हमारे को कश्मीर गेट जाना है।
काश्मीरी गेट जाओगे सर, ऊपर एग्जिट करने के बाद येलो लाइन।
हाँ, ऊपर टिकट लेके Yellow line.
हाँ वही येलो लाइन।
भाई, आईडी निकाल दो अपनी।
आप delhi से है? आपका गांव है delhi?
ये नहीं, बरेली।
हाँ बोलो, delhi के बारे में क्या अच्छा है इधर?
बहुत बढ़िया delhi.
Instagram में person unreachable.
yes yes yes.
Okay ओके, ये नेक्स्ट वीक Instagram में कल टुमारो.
ये वीडियो कब आएगी? ठीक ठीक, ओके बाय।
ಓಕೆ, ಸೊ ಇಲ್ಲೆಲ್ಲ ಗೋಪುರವನ್ನು ನೋಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗ್ತಿದ್ದಾರೆ. ಸೊ ಫಸ್ಟಿಗೆ ಇಲ್ಲಿಂದ ಹೋಗಿ ವಾಪಸ್ ನಾನಾಗಲೇ ಹೇಳಿದಾಗೆ ಟಿಕೆಟ್ ತೊಗೊಳ್ಬೇಕಂತೆ. ಟಿಕೆಟ್ ತೊಗೊಂಡು ಯೆಲ್ಲೋ ಲೈನಿಗೆ ಚೇಂಜ್ ಮಾಡಬೇಕು. ನಾವೀಗ ರೆಡ್ ಲೈನಲ್ಲಿ ಬಂದ್ವಿ, ಅದಾದಮೇಲೆ ಈಗ ಯೆಲ್ಲೋ ಲೈನಿಗೆ ಹೋಗಬೇಕು. ಇಲ್ಲಿ ಸಾಕಷ್ಟು ಮೆಟ್ರೋ ಲೈನ್ಸ್ ಉಂಟು ಆಯಿತಾ. ರೆಡ್ ಉಂಟು, ಪಿಂಕ್ ಉಂಟು, ಯೆಲ್ಲೋ ಉಂಟು, ಗ್ರೀನ್ ಉಂಟು, ಬ್ಲೂ ಉಂಟು. ಅದರಲ್ಲಿ ಈಗ ನಾವು ಹೋಗಬೇಕಾದಂಥದ್ದು ಯೆಲ್ಲೋದಲ್ಲಿ. ಫಸ್ಟ್ ಟೈಮ್ ಏನಾದರೂ ಬರೋದಂತಾದರೆ, ಒಬ್ಬರೇ ಬರೋದಂತಾದರೆ ಬರ್ಬೋದು. ಬಟ್ ಆಗಲೇ ಹೇಳಿದಾಗೆ ಸ್ವಲ್ಪ ಸ್ಕ್ಯಾಮ್ ಇರೋದ್ರಿಂದ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಮೆಟ್ರೋ ಸ್ಟೇಷನ್ ಒಳಗಡೆ ಫುಡ್. ಸೊ ನಾನು ಆದಷ್ಟು ಆದಷ್ಟು ಕಮ್ಮಿ ವ್ಲಾಗ್ ಮಾಡ್ತೇನೆ ಆಯಿತಾ. ಯಾಕಂದರೆ ಆಗಲೇ ಹೇಳಿದಾಗೆ ಪೊಲ್ಯೂಷನ್ ಇಲ್ಲಿ ಸಾಕಷ್ಟು, ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಬಟ್ ನಾನು ವ್ಲಾಗ್ಗೋಸ್ಕರ ಮಾಸ್ಕ್ ಹಾಕಲಿಲ್ಲ. ಇದು ಮಾಸ್ಕ್ ಹಾಕಿದರೆ ಮಾತಾಡಲಿಕ್ಕೆ ಆಗೋದಿಲ್ಲ, ನನ್ನ ವಾಯ್ಸ್ ನಿಮಗೆ ಕೇಳೋದಿಲ್ಲ. ಸೊ ಹಾಗಾಗಿ ಬಟ್ ಈ ಇವತ್ತಿನ ವ್ಲಾಗ್ ಏನಿದೆ, ಡೇ 1ನ ವ್ಲಾಗ್ ಏನಿದೆ, ಇಲ್ಲಿಂದ ನಾವು Manali ಹೋಗುವಂಥದ್ದು. ಅದರಲ್ಲಿ ಸಾಕಷ್ಟು ಸಾಕಷ್ಟು ಕಮ್ಮಿ, ಹಾಗೆಯೇ ಅಲ್ಲಲ್ಲಿ ಕಟ್ಟಿರ್ತದೆ. ದಯವಿಟ್ಟು ಇದನ್ನೆಲ್ಲ ಕ್ಷಮಿಸಬೇಕು ನೀವು. ಮಾತಾಡುವಾಗಲೇ ಸುಸ್ತಾಗ್ತಾ ಇದೆ. ಸೊ ನಾಳೆಯಿಂದ ಪರ್ಫೆಕ್ಟಾಗಿ ಒಂದು ವ್ಲಾಗ್ ಮಾಡ್ತೇನೆ, ಲಗೇಜ್ ಎಲ್ಲ ಇಟ್ಟು ಫ್ರೀಯಾಗಿ. ಬಟ್ ಈಗ ಆ ಥರದ ಮಾಡಲಿಕ್ಕೆ ಚಾನ್ಸ್ ಇಲ್ಲ. ಬಟ್ ನನ್ನ ಹಿಂದೆಗಡೆ ನೋಡ್ತಾ ಇರ್ಬೋದು ನೀವು ಮೆಟ್ರೋ ಸ್ಟೇಷನ್. ಇದು ಕಾಶ್ಮೀರಿ ಗೇಟ್ ಮೆಟ್ರೋ ಸ್ಟೇಷನ್ ಆಯಿತಾ. ಇದು ಫೇಮಸ್ ಯಾಕೆ ಅಂತ ಹೇಳಿದರೆ, ಇಲ್ಲಿ ನಿಮಗೆ ನಮ್ಮ ಮೆಜೆಸ್ಟಿಕ್ಕಲ್ಲಿ ಬಸ್ ಸ್ಟ್ಯಾಂಡ್ ಹೇಗಿದೆ ಬೆಂಗಳೂರಲ್ಲಿ, ಅದೇ ಥರದ ದೊಡ್ಡದೊಂದು ಬಸ್ ಸ್ಟ್ಯಾಂಡ್. ಇದರಲ್ಲಿ 8ರಿಂದ 10 ಟರ್ಮಿನಲ್ಗಳಿದೆ. ಏರ್ಪೋರ್ಟಲ್ಲಿ ಟರ್ಮಿನಲ್ ಹೇಗಿದೆ ಹಾಗೆ.
ಸೊ ಅದರಲ್ಲಿ ಒಂದು ಟರ್ಮಿನಲ್ಗೆ ನಾವೀಗ ಹೋಗಬೇಕು. ಬಟ್ ಆ ಟರ್ಮಿನಲ್ನ ಹುಡುಕೋದನ್ನೇ ದೊಡ್ಡ ಒಂದು ಕಷ್ಟ. ಸೊ ಫಸ್ಟಿಗೆ ಆ ಕಡೆ ಹೋಗಿ ಆ ಬಸ್ಸನ್ನು ಹುಡುಕಿ ಬಸ್ ಕನ್ಫರ್ಮ್ ಮಾಡಿ ಅದಾದಮೇಲೆ ನಾವು ನಮ್ಮ Manali ಟ್ರಿಪ್ ಹೋಗ್ತೇವೆ. ಅಲ್ಲಿಂದ ನಮ್ಮ Manali ಟ್ರಿಪ್ ಶುರು ಆಗುತ್ತೆ ಅಂತ ಹೇಳ್ತಾ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೇವೆ ಆಯಿತಾ, ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡಲೇಬೇಕು. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಮಾಡಲೇಬೇಕು. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ವಿಡಿಯೋ. ಇದನ್ನೆಲ್ಲ ನೋಡುವಾಗ ನಮಗೆ ತಿನ್ನಲಿಕ್ಕೆ ಆಸೆ ಆಗ್ತಾ ಉಂಟು, ಆದರೆ ತುಂಬ ಲೇಟ್ ಆಯಿತು. ಸೊ ನೋಡುವ ಏನಾಗುತ್ತೆ ಅಂತ. ಸೊ ಮುಂದೆ ಹೋಗುವ ಬನ್ನಿ. ನಾವೀಗ ಇಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ನಾನು ಆಗಲೇ ಹೇಳಿದಾಗ ಇಲ್ಲಿ Manali ಗೆ ಹೋಗುವಂಥ ಸಾಕಷ್ಟು ಬಸ್ಸುಗಳು ಉಂಟಾಯ್ತಾ ನೋಡಿ, ಅಲ್ಲಿ ಉಂಟು, ಅಲ್ಲಿ ಉಂಟು, ಅಲ್ಲಿ ಸಹ ಉಂಟು ಬಸ್. ಅದರಲ್ಲಿ ನಮ್ಮ ಬಸ್ ಇನ್ನೂ ಬರಬೇಕಷ್ಟೇ. ಸೊ ಬಂದಮೇಲೆ ಅದಾದಮೇಲೆ ಸೊ ನೋಡಿ ಇಲ್ಲಿ ಒಂದು ಬಸ್, ಈ ಥರದ ವೋಲ್ವೋ ಬಸ್ ಇಲ್ಲಿ ರಾಶಿ ಉಂಟಾಯ್ತಾ. ಸೊ ನೀವೇನಾದರೂ Manali ಹೋಗೋದಂತಾದರೆ ಸ್ಲೀಪರ್ ಬಸ್ಗಳು ಕಮ್ಮಿ. ನೋಡಿ ಇಲ್ಲಿ ಒಂದು ಸ್ಲೀಪರ್ ಬಸ್ ಇದೆ, ಅಂಥದ್ದು ಒಂದೆರಡು ಬಸ್. ಆದರೆ ವೋಲ್ವೋ ಬಸ್ ಏನಿದೆ ನಮ್ಮ ಮಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಐರಾವತ ಏನಿದೆ ಅದೇ ಥರದ ಬಸ್ ಇಲ್ಲಿ ಸಾಕಷ್ಟು ಉಂಟು ನೋಡಿ. ಒಂದೊಂದು ಕಂಪನಿ, ಇಲ್ಲಿ ಮಹಾಲಕ್ಷ್ಮಿ ಅಂತ ಉಂಟು, ಅಲ್ಲಿ ಫ್ಲಿಕ್ಸ್ ಬಸ್, ಇಲ್ಲಿ ಸಾಕಷ್ಟು ಬಸ್ಗಳುಂಟು. ಸೊ ಒಂದರಲ್ಲಿ ಹೋಗಬೇಕು. ನಾನೀಗ ಮಾತಾಡ್ತಿರುವಂಥದ್ದು ಕೂಡ ಅವಸರ ಅವಸರದಲ್ಲಿ, ಯಾಕಂದರೆ ನಮ್ಮ ಬಸ್ ಎಲ್ಲಿ ಉಂಟಂತ ಕೂಡ ಗೊತ್ತಿಲ್ಲ. 6:45ಗೆ ಬರಬೇಕಿತ್ತು, ಈಗ 6:50 ಆಗಿದೆ. ನೋಡುವ ಎಷ್ಟೊತ್ತಿಗೆ ಬರ್ತದೆ ಅಂತ. ಇನ್ನೇನಿದ್ರು ನಾವು ಈ ಬಸ್ಸಲ್ಲಿ ಹೋಗಿ ಏನೆಲ್ಲ ಕೊಡ್ತಾರೆ ನೋಡುವ. ಅದಾದಮೇಲೆ ನೈಟಿಗೆ ಊಟಕ್ಕೆ ನಿಲ್ಲಿಸ್ತಾರೆ. ಊಟಕ್ಕೆ ನಿಲ್ಲಿಸಿ ಆದಮೇಲೆ ಇನ್ನು ಬೆಳಿಗ್ಗೆ ನಾವು Manali ಗೆ ರೀಚ್ ಆಗ್ತೇವೆ. ಸೊ ಇಲ್ಲಿ ಎಷ್ಟುಂಟು ಈಗ? 14. ಸೊ ಇಲ್ಲೇ 14 ಡಿಗ್ರಿ ಸೆಲ್ಸಿಯಸ್ ಇದೆ. ಬಟ್ ಅಷ್ಟೊಂದು ಚಳಿ ಆಗ್ತಾ ಇಲ್ಲ. ಬಟ್ ನೋಡುವ, Manali ಯಲ್ಲಿ ಮೈನಸ್ ಡಿಗ್ರಿಯಲ್ಲಿ ಉಂಟಂತೆ. ಬಟ್ ಹೇಗಾಗ್ತದೆ ನೋಡುವ. ನಿಮಗೂ ಕೂಡ Manali ಯನ್ನು ತೋರಿಸ್ತೇನೆ. ಈ ಒಂದು ಪೊಲ್ಯೂಷನ್ ನಡುವೆ ಕೂಡ ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಮಾಸ್ಕ್ ಕೂಡ ಯಾರು ನಾನು ಹಾಕಲಿಲ್ಲ. ಸೊ ಇಷ್ಟನ್ನು ಹೇಳ್ತಾ ಈಗ ಡೈರೆಕ್ಟಾಗಿ ಬಸ್ ಬಂದ ಮೇಲೆ ಬಸ್ಸಿಗೆ ಬೋರ್ಡ್ ಮಾಡಿ ಅದರಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ ಅಂತ ನೋಡ್ಕೊಂಡು ಬರೋಣ.